ನಮಸ್ಕಾರ ರೈತ ಬಾಂಧವರಿಗೆ, ನನ್ನ ಹೆಸರು ನಿಂಗಪ್ಪ ಅಂತ ಹೇಳಿ, Shikaripura taluk, Shivamogga district, Hirejambur ಗ್ರಾಮ. ನಾನಿವತ್ತು ಬಂದು ಈ ಚಕ್ಕೆ, ದಾಲ್ಚಿನ್ನಿ ಮತ್ತು ಚಕ್ಕೆ ಬಗ್ಗೆ ಮಾಹಿತಿಯನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದರಲ್ಲಿ ಬಂದು ತಳಿಗಳು ಎಷ್ಟು ಬರ್ತಾವಪ್ಪ ಅಂದ್ರೆ, ಒಂದು ನನಗೆ ಗೊತ್ತಿರೋ ಪ್ರಕಾರ ಸಿಲೋನ್ ಅಂತ ಒಂದು ತಳಿ ಬರ್ತದೆ ಶ್ರೀಲಂಕಾದದ್ದು. ಆಮೇಲೆ ವೈಸಿಡಿ ಅಂತ ಹೇಳಿ ಒಂದು ತಳಿ ಬರ್ತದೆ. ಆಮೇಲೆ ನವ್ಯಶ್ರೀ ಅಂತ ಹೇಳಿ ಒಂದು ಸಿಡಿ ಒಂದು ತಳಿ ಬರ್ತದೆ. ಈ ಗಿಡಕ್ಕೆ ಎರಡು ವರ್ಷ ಟೈಮ್ ಆಗಿದೆ ಈ ಗಿಡಕ್ಕೆ. ಇದು ಎಲ್ಲಿ ಬೆಳಿಬೋದು ಅಂತ ನೀವು ರೈತ ಕೇಳಿದರೆ, ಸಾಮಾನ್ಯವಾಗಿ ಬಯಲು ಪ್ರದೇಶದಲ್ಲಿ ಭಾಳ ಚೆಂದಾಗಿ ಬರುವಂಥ ಒಂದು ಬೆಳೆ ಇದು. ಬಯಲು ಪ್ರದೇಶದಲ್ಲಿ ಅಂದರೆ ಬಿಸಿಲು ಸ್ವಲ್ಪ ಒಂದು ಭಾಳಷ್ಟು ಇರುವಂಥ ಒಂದು ಪ್ರದೇಶದಲ್ಲಿ ಬೆಳೆದ್ರೆ ಭಾಳ ಚೆಂದ ಬರ್ತತೆ ಇದು. ಈ ಮಲ್ನಾಡು ಏರಿಯಾದಲ್ಲೂ ಬೆಳೀತಾರೆ, ಬಯಲುಸೀಮೆಯಲ್ಲೂ ಬೆಳೀತಾರೆ, ಆಮೇಲೆ ಎಲ್ಲೆಲ್ಲೂ ಬೆಳೀತಾರೆ. ಆದರೆ ರೈತರಿಗೆ ಅತಿ ಹೆಚ್ಚಾಗಿ ಇದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲ. ಸಾಮಾನ್ಯವಾಗಿ ನೂರಕ್ಕೆ ಎಪ್ಪತ್ತೈದು ಪರ್ಸೆಂಟ್ ಜನ ರೈತರಿಗೆ ಇದು ಎಲ್ಲಿ ಬೆಳೀತಾರೆ, ಹೆಂಗೆ ಬೆಳೀತಾರೆ, ಇದು ಎಂಥ ಗಿಡ ಅನ್ನೋದು ಗೊತ್ತಿಲ್ಲ. ಹಿಂಗಾಗಿ ನಮ್ಮ ತೋಟದಲ್ಲಿ ನಾವು ಒಂದು ಸ್ವಲ್ಪ ದಿನಗಳ ಹಿಂದೆ ಬೆಳೆದಿದ್ದೀವಿ. ಹಿಂಗಾಗಿ ಇದ್ರ ಬಗ್ಗೆ ನಾನು ಒಂದು ಸ್ವಲ್ಪ ಮಾಹಿತಿ ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದನ್ನು ಎರಡು ವರ್ಷದ ಗಿಡ ಇದೆ. ಎರಡು ವರ್ಷದ ಗಿಡ ಗಿಡ ಅಂತಂದರೆ ಇಷ್ಟು ದಪ್ಪ ಬರ್ತದೆ. ಇದು ಬುಡ ತೋರ್ಸಪ್ಪ, ಇದು ಎರಡು ವರ್ಷದ ಗಿಡ ಇಷ್ಟು ಬುಡ ಬರ್ತದೆ. ಇದನ್ನು ಕಟಾವು ಮಾಡೋದು ಹೆಂಗೆ ಅಂತಂದರೆ, ನಾವು ಇಲ್ಲಿಗೆ ಒಂದು ಒಂದು ಅಡಿ ಬಿಟ್ಟು ಕಟಾವು ಮಾಡ್ಬೇಕಾಗುತ್ತೆ. ಇಷ್ಟು ಎತ್ತರ ಬಿಟ್ಟು ಮೇಲ್ಗಡೆ ಕಟಾವು ಮಾಡಬೇಕು. ಇದನ್ನು ಬೆಳೆಯೋದು ಇನ್ನೂ ಒಂದು ಈಜಿ. ಅಂದರೆ ಈಗ ನಾವು ಈಗ ಕಾಳುಮೆಣಸು ಬೆಳೆದವಲ್ಲ, ಇಲ್ಲಿ ಈ ಕಾಳುಮೆಣಸು ತೋರ್ಸಪ್ಪ, ಇಲ್ಲಿ ಈ ಕಾಳುಮೆಣಸು ಬೆಳೆದವಲ್ಲ, ಈ ಕಾಳುಮೆಣಸಿಗೆ ಮಾಡುವಷ್ಟು ಕೆಲಸನ ಇದಕ್ಕೆ ನಾವು ಮಾಡೋಂಗಿಲ್ಲ. ಇದು ಭಾಳ ಈಜಿ ಐತಿ ಇದು. ಇದಕ್ಕೆ ಭಾಳಷ್ಟು ಕಷ್ಟಪಟ್ಟು ಬೆಳೆಯುವಂಥ ಒಂದು ಬೆಳೆ ಅಲ್ಲ ಇದು. ಇದು ನಾವು ಅಡಿಕೆ ತೋಟದಲ್ಲಿ ಸಾಮಾನ್ಯವಾಗಿ ಒಂದು ಅಡಿಕೆ ಎರಡು ಅಡಿಕೆ ಗಿಡದ ನಡುವೆ ಒಂದು ಗಿಡನೂ ಹಚ್ಬೋದು. ಯಾಕಂತಂದ್ರೆ ಎರಡೇ ವರ್ಷಕ್ಕೆ ಕಟಾವು ಮಾಡ್ಬೇಕು ಇದನ್ನು. ಎರಡು ವರ್ಷಕ್ಕೆ ಕಟಾವು ಮಾಡೋದ್ರಿಂದ ಎರಡು ಅಡಿಕೆ ನಡುವೆ ಒಂಬತ್ತಡಿ ಒಂಬತ್ತಡಿ ಅಂತರದಲ್ಲಿ ಎರಡು ಅಡಿಕೆ ನಡುವೆ ಒಂದು ಗಿಡನೂ ಹಚ್ಬೋದು. ಆಮೇಲೆ ಅದು ಬೇಡಪ್ಪ ಒಂದು ಸ್ವಲ್ಪ ದೂರ ಹಚ್ಚೋಣ ಅಂದ್ರೆ ದೂರನೂ ಹಚ್ಬೋದು. ಮಾವಿನ ಗಿಡದಲ್ಲೂ ಹಚ್ಬೋದು, ಅಡಿಕೆ ತೋಟದಲ್ಲೂ ಹಚ್ಬೋದು, ತೆಂಗಿನ ತೋಟದಲ್ಲಿ ಹಚ್ಬೋದು. ಎಲ್ಲ ತೋಟದಲ್ಲಿ ಒಂದು ಬೆಳೆಯುವಂಥ ಒಂದು ಬೆಳೆ ಅದು. ಈಗ ಒಂದು ಹತ್ತು ವರ್ಷಕ್ಕೆ, ಹದಿನೈದು ವರ್ಷಕ್ಕೆ, ಇಪ್ಪತ್ತು ವರ್ಷಕ್ಕೆ ಕಟಾವಿಗೆ ಅವಾಗಿನ ಕಾಲದಾಗ ಇತ್ತದು. ಈಗ ಏನಿಲ್ಲ, ಎರಡೆರಡು ವರ್ಷಕ್ಕೆ ಒಂದೊಂದು ಕಟಾವು. ಒಂದು ಸರಿ ಒಂದು ಈ ಗಿಡನ ಕಟಾವು ಮಾಡಿದ್ವಿ ಅಂತಂದರೆ ಅಲ್ಲಿ ಬುಡದಲ್ಲಿ ಒಂದು ಅಡಿ ಬಿಟ್ಟು ಕಟಾವು ಮಾಡಿರ್ತಾವಲ್ಲ ನಾವು, ಅದರಲ್ಲಿ ನಾಲ್ಕು ಬಂದ್ಬಿಡ್ತಾವೆ. ನಾನೀಗ ಇದನ್ನು ಲೈವ್ ಆಗಿ ತೋರಿಸ್ತೇನೆ, ಇದನ್ನು ಕಟಾವು ಮಾಡೋದು ಹೇಗೆ, ಈ ಚಕ್ಕಿ ತೆಗಿಯೋದು ಹೇಗೆ, ಇದನ್ನು ಹೆಂಗೆ ಕಟಾವು ಮಾಡ್ಬೇಕಂತ ತೋರಿಸ್ತೀನಿ. ಆಮೇಲೆ ಇದ್ರ ಇನ್ನೂ ಒಂದು ವಿಶೇಷತೆ ಏನಂತಂದರೆ, ಇದು ಕಾಂಡಕ್ಕೂ ಒಂದು ಬೆಲೆ, ಇದನ್ನು ಕಟಾವು ಮಾಡಿದಾಗ ಈ ಕಾಂಡಕ್ಕೊಂದು ಬೆಲೆ ಬರ್ತದೆ. ಆಮೇಲೆ ಈ ಎಲೆಗೊಂದು ಬೆಲೆ, ಈ ಎಲೆಯಲ್ಲಿ ಎಣ್ಣೆ ತೆಗಿತಾರೆ. ಆಮೇಲೆ ಈ ಮಗ್ಗಿಗೆ ಒಂದು ಬೆಲೆ, ಇಲ್ಲೆಲ್ಲ ಮಗ್ಗಿದೆ ನೋಡಿ, ಈ ಮಗ್ಗಿಗೆ ಒಂದು ಬೆಲೆ, ಒಳ್ಳೆ ಬೆಲೆ ಇದೆ ಇದು ಮಗ್ಗಿಗೆ. ಈ ಮಗ್ಗಿಗೊಂದು ಬೆಲೆ, ಎಲೆಗೊಂದು ಬೆಲೆ, ಆಮೇಲೆ ಈ ಕಾಂಡಕ್ಕೊಂದು. ಈಗ ಇದನ್ನು ಕಟ್ ಮಾಡೋದು ಹೇಗೆ, ಇದರ ಸಿಪ್ಪಿ ತೆಗೆಯೋದು ಹೇಗೆ, ಇದನ್ನು ಯಾವ ರೀತಿ ಮರನ ಕಟ್ ಮಾಡಿ ಸಿಪ್ಪಿ ತೆಗೆಯೋದು ಹೇಗೆ ಅಂತ ನಾನು ಲೈವ್ ಆಗಿ ರೈತರಿಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬರ್ರಿ, ಈ ಗಿಡದ್ದು ಚಕ್ಕೆ ತೆಗೆದು ರೈತ ಬಾಂಧವರಿಗೆ ನಾನು ಲೈವ್ ಆಗಿ ತೋರಿಸ್ತೇನೆ. ಬಾರಪ್ಪ, ಈಗ ಇದನ್ನ ಕೊಯ್ದು ತೋರ್ಸಂಬಾರ. ಅದು ಅದು ಒಂದು ಕೊಯ್ಯೋದು ಇರಲಿ, ಅದು ಇದೊಂದು ಸಾಕು. ಇದು ನೋಡಿ ರೈತರೆ, ಇದನ್ನ ಡೈರೆಕ್ಟ್ ಆಗಿ ಚಕ್ಕೆ ತೆಗಿಬೋದು. ಆದರೆ ಇದೊಂದು ಸ್ವಲ್ಪ ಈ ಥರ ಈ ಥರ ನಯಸ್ ಮಾಡಿದಾಗ ಸ್ವಲ್ಪ ಮಾರ್ಕೆಟಿಂಗಲ್ಲಿ ಸ್ವಲ್ಪ ರೇಟ್ ಹೆಚ್ಚಿಗೆ ಆಗುತ್ತೆ. ಅದು ಇದನ್ನು ಹಿಂಗೆ ತೆಗಿಬೋದು, ಆದ್ರೆ ಈ ಥರದಲ್ಲಿ ಹಿಂಗೆ ಮಾಡಿ ಹಿಂಗೆ ತೆಗೆದ್ರೆ ರೇಟ್ ಒಳ್ಳೆ ಬರುತ್ತೆ. ಒಂದು ಸ್ವಲ್ಪ ತೋರ್ಸಪ್ಪ, ತುಂಬ ಈಸಿ ಇದೆ ಅದು ತೆಗಿಯೋದು. ಎ ಗ್ರೇಡ್ ಅಂತ ಹೇಳಿ ಇದು ಸಿಪ್ಪಿ ಐತಲ್ಲ, ಇದು ಇದು ಎ ಗ್ರೇಡು, ಇದು ಬಿ ಗ್ರೇಡಿಗೆ ಹೋಗುತ್ತೆ. ಈ ಥರ ಮಾಡಿದರೆ ಇದೇ ಸಿಪ್ಪಿನ ಈ ಥರ ಮಾಡಿಬಿಟ್ರೆ, ಇದು ಸಿಪ್ಪಿನ ಈ ಥರ ಮಾಡಿದರೆ ಇದು ಎ ಗ್ರೇಡ್ ಬರ್ತದೆ. ಇದು ಹಿಂಗೆ ಸಿಪ್ಪಿ ಹೆರಿಬೇಕು, ಹಿಂಗೆ ಹೆರಿದಾಗ ಈಗ ಈಗ ಒಳ್ಳೆ ರೇಟ್ ಇದೆ ಇದು. ಇಲ್ಲಿ ನೋಡಿ ಈ ಥರ ಮಾಡ್ತಾ ಇದ್ದಾನೆ. ಈ ಥರ ಮಾಡಿದಾಗ ಈ ಸಿಪ್ಪಿ ಈ ಥರ ಸಿಪ್ಪಿ ತೆಗೆದ್ರೆ ಇದು ಎ ಗ್ರೇಡ್ ಬರುತ್ತೆ. ನಾವು ಇಲ್ಲಪ್ಪ ಅದನ್ನೇ ಹಂಗೆ ಬಿಡ್ತೇವೆ, ಇದನ್ನೇ ನಾವು ಸಿಪ್ಪಿ ತೆಗೆದು ಕೊಡ್ತೇವೆ ಅಂದರೆ ಇದು ಬಿ ಗ್ರೇಡಿಗೆ ಬರ್ತದೆ. ಆಮೇಲೆ ಈ ಎಲೆ, ಈ ಎಲೆ ನೆರಳಲ್ಲಿ ಒಣಗಿಸ್ಬೇಕು, ಬಿಸಿಲಲ್ಲಿ ಒಣಗಿಸ್ಬಾರ್ದು. ನೆರಳಲ್ಲಿ ಒಣಗಿಸಿದ್ರೆ ಇದು ಎಲೆ ಒಳ್ಳೆ ರೇಟಿಗೆ ಹೋಗುತ್ತೆ. ಇದು ಇದು ತುಂಬ ಲಾಭದಾಯಕವಾಗಿರ್ತಕ್ಕಂಥ ಒಂದು ಬೆಳೆ. ಇದು ಇದು ಬೆಳೆ ಒಂದು ತುಂಬ ಲಾಭದಾಯಕವಾಗಿರ್ತಕ್ಕಂಥ ಒಂದು ಬೆಳೆ, ಖರ್ಚು ಕಮ್ಮಿ ರೈತರಿಗೆ. ಸಾಮಾನ್ಯವಾಗಿ ನಾನು ಲಾಸ್ಟಿಗೆ ವಿಡಿಯೋದಲ್ಲಿ ಹೇಳ್ಬೇಕಂತ ಇಷ್ಟಪಡೋದು ಏನಪ್ಪ ಅಂತಂದರೆ, ಇದನ್ನು ಸಾಮಾನ್ಯವಾಗಿ ಭಾಳಷ್ಟು ಜನ ರೈತರಿಗೆ ಇದ್ರ ಬಗ್ಗೆ ಮಾಹಿತಿನೇ ಇಲ್ಲ. ಆದಷ್ಟು ರೈತರು ಇದು ದಾಲ್ಚಿನ್ನಿ ಚಕ್ಕೆ ಗಿಡ ಹಚ್ಕೊಳ್ಳೋದು ತುಂಬ ಒಳ್ಳೆಯದು ಅಂತ ನಾನು ಈ ವಿಡಿಯೋದ ಮುಖಾಂತರ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ. ಈಗ ಇನ್ನೊಂದು ಏನಪ್ಪ ಅಂತಂದರೆ, ಈಗ ರೈತರಿಗೆ ಈಗ ನಮ್ಮ ತೋಟಕ್ಕೆ ಬರ್ರಿ, ನಮ್ಮ ತೋಟಕ್ಕೆ ಬಂದು ಈಗ ಗಿಡಗಳನ್ನೆಲ್ಲ ನೋಡ್ಕೊಳ್ರಿ. ನೋಡ್ಕೊಂಡ್ಮೇಲೆ ನಿಮಗೆ ಎಂಥ ಗಿಡ ಬೇಕು ಅಂಥ ಜಾತಿಯ ಒಂದು ಗಿಡವನ್ನು ಒಳ್ಳೆ ಅತ್ಯುತ್ತಮವಾದ ಒಳ್ಳೆ ಇಳುವರಿ ಕೊಡುವಂತಹ ಇದು ನೆಲ್ಯಾಣಿ ಗ್ರೀನ್ ಗೋಲ್ಡ್ ಅಂತ ಹೇಳಿ ಈ ಥರ ಇವಕ್ಕೆ ಒಳ್ಳೊಳ್ಳೆ ತಳಿಯ ಒಂದು ಎಲ್ಲ ಜಾತಿ ಗಿಡಗಳನ್ನು ನಾವು ತರಿಸಿಡ್ತೇವೆ. ನೀವು ನಮ್ಮ ಬಂದು ನಮ್ಮ ತೋಟ ನೋಡ್ಕೊಂಡು ನೀವು ನಮ್ಮ ತೋಟದಲ್ಲಿ ಯಾವ ಥರ ಬೆಳೆದೇವೆ ಅಂತ ನೋಡ್ಕೊಂಡು ನೀವು ಸೊಸಿನ ಖರೀದಿ ಮಾಡಲಿಕ್ಕೆ ಅಡ್ಡಿ ಇಲ್ಲ. ನೀವೆಲ್ಲ ಯಾವುದೇ ಎಲ್ಲ ಥರದ ಸೊಸಿನೂ ನಮ್ಮ ಹತ್ರ ನಾವು ತರಿಸಿ ಕೊಡುವಂಥ ಒಂದು ವ್ಯವಸ್ಥೆ ಇದೆ ನನ್ನಲ್ಲಿ.